ಎಲ್ಲರಿಗೂ ನಮಸ್ಕಾರಗಳು. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಗಾದೆ ಮಾತನ್ನು ಬರೆಯುವಾಗ ಒಂದು ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ಅಂಶಗಳನ್ನು ಒಳಗೊಂಡು ಗಾದೆ ಮಾತು ಬರೆದ್ರೆ ನಮಗೆ ಪರೀಕ್ಷೆಯಲ್ಲಿ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಈ ಗಾದೆ ಮಾತಿನ ಒಂದು ಅರ್ಥ, ನಾವೆಲ್ಲರೂ ಪ್ರೀತಿ ಮತ್ತು ಮನೆಯಲ್ಲಿರುವಂಥ ಎಲ್ಲ ಎಲ್ಲರೂ ಪ್ರೀತಿ ಮತ್ತು ಕಾಳಜಿಯಿಂದ ಎಲ್ಲ ನಮ್ಮ ಅಕ್ಕ ತಂಗಿ, ಅಣ್ಣ ತಮ್ಮ, ಅಪ್ಪ ಅಮ್ಮ, ಅಜ್ಜ ಅಜ್ಜಿ ಅಂತ ಎಲ್ಲರೂ ಸೇರಿ ಬದುಕಿದರೆ ಅದರಲ್ಲಿರುವ ಸುಖನ ಬೇರೆ. ಅದರ ಅರ್ಥ ಕೂಡಿ ಬಾಳಿದರೆ ಸ್ವರ್ಗ ಸುಖ. ಈಗಿನ ಒಂದು ಸಮಾಜದಲ್ಲಿ ಕೂಡಿ ಬಾಳುವುದಕ್ಕಿಂತ ಬೇರೆ ಬೇರೆಯಾಗಿ ಬಾಳುವುದಕ್ಕೆ ಹೆಚ್ಚು ಒತ್ತು ಕೊಡುತ್ತಿದ್ದಾರೆ. ಆದರೆ ಮೊದಲಿನ ಕಾಲಿನ ಒಂದು ಹಿರಿಯರು ಹೇಳಿರುವಂಥ ಅನುಭವದ ಮಾತು ಕೂಡಿ ಬಾಳಿದರೆ ಸ್ವರ್ಗ ಸುಖ. ಈ ಗಾದೆ ಮಾತಿನ ವಿವರಣೆ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಗಾದೆಗಳು ವೇದಗಳಿಗೆ ಸಮಾನ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಜನಪದರ ಅನುಭವದ ನುಡಿಮುತ್ತು. ಇವು ನಮ್ಮ ಬದುಕಿಗೆ ದಾರಿ ದೀಪದಂತಿವೆ. ಇದು ಒಂದು ಕ್ರಸ್ ಪ್ರಸಿದ್ಧ ಗಾದೆ ಮಾತಾಗಿದೆ. ಇದು ಒಂದು ಪ್ರಸಿದ್ಧವಾದಂಥ ಗಾದೆ ಮಾತಾಗಿದೆ. ವಿವರಣೆ: ಕೂಡಿ ಬಾಳುವುದರಲ್ಲಿ ಇರುವ ಪ್ರೀತಿ, ಕಾಳಜಿ ಮತ್ತು ಭದ್ರತೆಯು ಯಾವುದರಲ್ಲಿಯೂ ಸಿಗುವುದಿಲ್ಲ. ಇದರ ಭದ್ರತೆ ಅಂದರೆ ಒಂದು ಪ್ರೊಟೆಕ್ಟ್. ನಮ್ಮನ್ನು ಕೂಡಿ ಬಾಳುವುದರಿಂದ ಎಲ್ಲರೂ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ. ಎಲ್ಲ ಎಲ್ಲರೂ ಮನೆಯಲ್ಲಿರುವಂಥ ಪ್ರತಿಯೊಂದು ಅಭ್ಯರ್ಥಿ ಕೂಡ ನಮ್ಮ ಬಗ್ಗೆ ಪ್ರೀತಿ, ಕಾಳಜಿ ತೋರಿಸುತ್ತಾರೆ. ಸುಖಿ ಕುಟುಂಬಗಳು ಮತ್ತು ತಮ್ಮ ಕುಟುಂಬದ ಸದಸ್ಯರ ನಡುವೆ ಅನ್ಯೋನ್ಯವಾದ ಬಾಂಧವ್ಯವನ್ನು ಹೊಂದಿರುತ್ತವೆ. ಕೂಡಿ ಬಾಳುವುದು ಎಂದರೆ ಒಗ್ಗಟ್ಟಾಗಿ ಬಾಳುವುದು ಅಥವಾ ಒಟ್ಟಾಗಿ ಜೀವನ ನಡೆಸುವುದೆಂದರ ಎಂದರ್ಥ. ಕೂಡಿ ಬಾಳುವುದೆಂದರೆ ಒಗ್ಗಟ್ಟಾಗಿ ಬಾಳುವುದು ಅಥವಾ ಒಟ್ಟಾಗಿ ಜೀವನ ನಡೆಸುವುದೆಂದರ್ಥ. ಉಪಸಂಹಾರ: ಹಿರಿಯರು ಹೇಳುವ ಪ್ರಕಾರ ಕೂಡಿ ಬಾಳಿದರೆ ಸ್ವರ್ಗ ಸುಖವನ್ನು ಪಡೆಯಬಹುದು ಮತ್ತು ಸುಖ ಸಂತೋಷವನ್ನು ಪಡೆಯಬಹುದು. ಹಿರಿಯರು ಹೇಳಿರುವ ಪ್ರಕಾರ ಕೂಡಿ ಬಾಳಿದರೆ ಸ್ವರ್ಗ ಸುಖವನ್ನು ಪಡೆಯಬಹುದು ಮತ್ತು ಸಂತೋಷವನ್ನು ಪಡೆಯಬಹುದು. ಆದ್ದರಿಂದ ಎಲ್ಲರೂ ಮನೆಯಲ್ಲಿರುವಂಥ ಎಲ್ಲ ಅಭ್ಯರ್ಥಿಗಳು ಆದಷ್ಟು ಕೂಡಿ ಬಾಳುವುದರ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹಿರಿಯರು ಹೇಳಿದ್ದಾರೆ. ಕೂಡಿ ಬಾಳುವುದರಲ್ಲಿ ಒಗ್ಗಟ್ಟಿರತ್ತೆ ಹಾಗೂ ನಮ್ಮನ್ನು ಎಲ್ಲರೂ ಪ್ರೊಟೆಕ್ಟ್ ಮಾಡ್ತಾರೆ. ನಾವು ಒಟ್ಟಾಗಿ ಬದುಕಿದರೆ ನಮಗೆ ಒಂದು ಸುಖ, ಸಂತೋಷ, ನೆಮ್ಮದಿ ಎಲ್ಲವೂ ಸಿಗತ್ತೆ. ಆದ್ದರಿಂದ ಕೂಡಿ ಬಾಳುವುದಕ್ಕೆ ಹೆಚ್ಚು ಒತ್ತು ಕೊಡಲಾಗತ್ತೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.